ನಮಸ್ಕಾರ ಫ್ರೆಂಡ್ಸ್, ಬಹಳ ದಿನಗಳಿಂದ ನಾವು ಕಾಯುತ್ತಿದ್ದ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ವ್ ಈಗ ಆರಂಭವಾಗಿದೆ. ಈ ಬಾರಿ ಶೋ ಇನ್ನೂ ಸ್ಪೆಷಲ್ ಆಗಿದ್ದು ಕಾರಣ ಸಿಂಗಲ್ ವರ್ಸಸ್ ಜಾಯಿಂಟ್ ಎಂಬ ಹೊಸ ಕಾನ್ಸೆಪ್ಟ್. ಅಂದರೆ ಕೆಲವರು ಸಿಂಗಲ್ ಆಗಿ, ಕೆಲವರು ಪೇರ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಎಂಟ್ರಿ ಕೊಡ್ತಾರೆ. ಮನೆ ಡಿಸೈನ್ನಿಂದ ಹಿಡಿದು ಕಂಟೆಸ್ಟೆಂಟ್ ಪರ್ಸನಾಲಿಟಿ ತನಕ ಎಲ್ಲವೂ ವಿಶೇಷ. ಹಾಗಾದರೆ ಒಂದೊಂದು ಸ್ಪರ್ಧಿಗಳ ಬಗ್ಗೆ ತಿಳ್ಕೊಳ್ಳೋಣ. ಸುಧೀರ್ ಬಾಲರಾಜ್ ಇವರು ಟಗರು ಮೂವಿಯಿಂದ ಕಾಕ್ರೋಚ್ ಎಂದು ಹೆಸರುವಾಸಿಯಾದರು. ಬೋಲ್ಡ್ ಆಗಿ ಮಾತನಾಡುವ ಎನರ್ಜಿ ತುಂಬಿದ ವ್ಯಕ್ತಿ. ಮೋಜು ಹಾಸ್ಯದ ಜೊತೆಗೆ ಪ್ರವೋಕ್ ಮಾಡಿದರೆ ಗಂಭೀರವಾಗಿ ರಿಯಾಕ್ಟ್ ಮಾಡುವ ಸ್ವಭಾವ ಇವರದು. ರಾಶಿಕಾ ಶೆಟ್ಟಿ ನಟಿ ಮತ್ತು ಕನ್ನಡ ಎಂಟರ್ಟೈನ್ಮೆಂಟ್ ಲೋಕದಲ್ಲಿ ಹೊಸ ಮುಖ. ಕಾಮ್ ಅಂಡ್ ಕಂಪೋಸ್ಡ್, ಆದರೆ ಸ್ಪರ್ಧಾತ್ಮಕ ಮನಸ್ಥಿತಿ ಹೊಂದಿದ್ದಾರೆ. ಗ್ಲಾಮರ್ ಜೊತೆಗೆ ಇಂಟೆಲಿಜೆನ್ಸ್ ಮಿಕ್ಸ್ ಮಾಡ್ತಾರೆ. ಮಲ್ಲಮ್ಮ ಉತ್ತರ ಕರ್ನಾಟಕದ ಜನಪ್ರಿಯ social media star. Outspoken, village ಸ್ಲ್ಯಾಂಗ್ನಲ್ಲೇ ಎಲ್ಲರ ಹೃದಯ ಗೆದ್ದವಳು. ಆಂಗರ್ ಕಂಟ್ರೋಲ್ ಕಷ್ಟ, ಆದರೆ ತನ್ನ ಮಾತಿನಲ್ಲಿ ನಿಷ್ಠೆ ಇಟ್ಟವಳು. ಸ್ಪಂದನಾ ಸೋಮಣ್ಣ ಮಾಡೆಲ್ ಹಾಗೂ ಟಿವಿ ಆಕ್ಟ್ರೆಸ್. ಸಿಂಪಲ್ ಲುಕ್ ಜೊತೆಗೆ ಬೋಲ್ಡ್ ಒಪಿನಿಯನ್ಸ್ ಇರೋ ವ್ಯಕ್ತಿ. ಹೃದಯವಂತಿಕೆ ಜೊತೆಗೆ ಸೆಲ್ಫ್ ಕಾನ್ಫಿಡೆನ್ಸ್ ತುಂಬಿದವಳು. ಕಾವ್ಯ ಶೈವ ಜನಪ್ರಿಯ ಕೆಂಡಸಂಪಿಗೆ ಸೀರಿಯಲ್ ನಟಿ. ಫ್ಯಾಮಿಲಿ ಆಡಿಯನ್ಸ್ಗೆ ಹತ್ತಿರದ ಹೆಸರು. ಜೆಂಟಲ್ ಪರ್ಸನಾಲಿಟಿ, ಆದರೆ ಬಲವಾದ ಸ್ಟ್ಯಾಂಡ್ ತೋರಿಸಬಲ್ಲವಳು. Manju Bhashini senior T V actress, acting academy founder, mature, understanding personality. ಹೌಸ್ನಲ್ಲಿ ಮೀಡಿಯೇಟರ್ ಆಗುವ ಸಾಧ್ಯತೆ ಹೆಚ್ಚು. Jahnavi actress and anchor, communicative, expressive and quick thinker. ಟಾಸ್ಕ್ನಲ್ಲಿ active ಆಗಿ ರಿಲೇಶನ್ಶಿಪ್ಸ್ ಬಿಲ್ಡ್ ಮಾಡುವವರಲ್ಲಿ ಒಬ್ಬಳು. ಧನುಷ್ ಗೌಡ ಕನ್ನಡ ಟಿವಿ ನಟ, disciplined and emotional, strong competitor ಆಗಿ ಹೊರಹೊಮ್ಮುವ ಸಾಧ್ಯತೆ ಇದೆ. Chandraprabha comedian and actor, jovial personality, ಹ್ಯೂಮರ್ನಿಂದ house lighten ಮಾಡ್ತಾರೆ. ಆದರೆ ಆರ್ಗ್ಯುಮೆಂಟ್ ಬಂದರೆ ಸೀರಿಯಸ್ ಆಗೋ ಸ್ವಭಾವ. ಅಭಿಷೇಕ್ ಶ್ರೀಕಾಂತ್ ನೆಗೆಟಿವ್ ರೋಲ್ಸ್ನಲ್ಲೂ ಕೆಲಸ ಮಾಡಿದ ನಟ. ಸೈಲೆಂಟ್ ಅಬ್ಸರ್ವರ್ ಆಗಿ ಶುರು ಮಾಡಿ ಲೇಟರ್ ಡಾಮಿನೆನ್ಸ್ ತೋರಿಸುವ ವ್ಯಕ್ತಿ. ಸ್ಟ್ರಾಟಜಿ ಬಳಸುವ ಸಾಧ್ಯತೆ ಹೆಚ್ಚು. ಅಶ್ವಿನಿ ಜನಪ್ರಿಯ T V actress, emotional and sensitive, family values ಅಳವಡಿಸಿಕೊಂಡವರು. Drama ಸಿಚುಯೇಷನ್ಸ್ನಲ್ಲಿ audience connect ಆಗೋ ವ್ಯಕ್ತಿ. Dhruvan Talwar multi skill T V actor, adaptive, smart moves ಮಾಡುವ ಶಕ್ತಿ ಇದೆ. ಸೋಷಿಯಲಿ ಕನೆಕ್ಟ್ ಆಗುತ್ತಾರೆ. ಸ್ಟ್ರಾಟಜಿ ಆಟಗಾರ. ರಕ್ಷಿತಾ ಶೆಟ್ಟಿ ಇನ್ಫ್ಲುಯೆನ್ಸರ್, ಸೋಷಿಯಲ್ ಮೀಡಿಯಾ ಮೂಲಕ ಖ್ಯಾತಿ ಪಡೆದವಳು, ಔಟ್ಸ್ಪೋಕನ್, ಕ್ರಿಯೇಟಿವಿಟಿ ತುಂಬಿದವಳು, ಡಿಜಿಟಲ್ ಜನರೇಷನ್ ರೆಪ್ರೆಸೆಂಟ್ ಮಾಡೋ ವ್ಯಕ್ತಿ. Karibasappa, former cop and body builder, discipline, leadership skills ಇದೆ, ಫಿಸಿಕಲ್ ಟಾಸ್ಕ್ನಲ್ಲಿ ಡಾಮಿನೇಷನ್ ತೋರಿಸಬಲ್ಲರು. ಗಿಲ್ಲಿ ನಟ, ಹಾಸ್ಯ ಕಲಾವಿದ, ಹಾಸ್ಯದಿಂದ ಜನರನ್ನು ಗೆಲ್ಲುವ ಶಕ್ತಿ, ಆದರೆ ಎಮೋಷನಲ್ ಬ್ರೇಕ್ಡೌನ್ಸ್ ಆಗುವ ಸಾಧ್ಯತೆ ಇದೆ. Dog Satish, celebrity dog breeder, unique background ಇದೆ, ಸೆನ್ಸಿಟಿವ್ ಟಾಪಿಕ್ಸ್ ಹ್ಯಾಂಡಲ್ ಮಾಡುವುದರಲ್ಲಿ ಕಷ್ಟ, ಆದರೆ ಜನರೊಂದಿಗೆ ಕ್ವಿಕ್ ಬಾಂಡ್ ಮಾಡುತ್ತಾರೆ. Ashwini Gowda, actress and social activist, strong opinions ಹೊಂದಿರುವ ವ್ಯಕ್ತಿ, social awareness and bold nature ತೋರಿಸುವ ಶಕ್ತಿ ಇದೆ. ಆರ್ ಜೆ ಅಮಿತ್ ಪವರ್, ಜನಪ್ರಿಯ ರೇಡಿಯೋ ಜಾಕಿ, ಟಾಕೆಟಿವ್, ಔಟ್ಸ್ಪೋಕನ್, ಡಿಸ್ಕಷನ್ಗಳಲ್ಲಿ ಡಾಮಿನೇಟ್ ಮಾಡುವ ವ್ಯಕ್ತಿ.
ರಾಜ್ಯದಲ್ಲಿ ಬಿಗ್ ಬಾಸ್ ಹನ್ನೆರಡನೇ ಸೀಸನ್ನ ಅದ್ದೂರಿ ಆರಂಭ.
ಇವೆಲ್ಲದರ ಜೊತೆಗೆ ವೀಕೆಂಡ್ ಎಪಿಸೋಡ್ಸ್ನಲ್ಲಿ ನಮ್ಮ ಕಿಚ್ಚ ಸುದೀಪ್ ಸರ್ ಕಂಟೆಸ್ಟೆಂಟ್ಸ್ಗೆ ಅಡ್ವೈಸ್, ವಾರ್ನಿಂಗ್ ಹಾಗೂ ಮಾಸ್ ಡೈಲಾಗ್ಸ್ ಕೊಡುತ್ತಾರೆ.
ಈ ಸಲದ ಮೊದಲನೇ ಟ್ವಿಸ್ಟ್ ಈಗ ಇಲ್ಲಿಂದ ಮದ ಜೀವ.
ಅವರ ಸ್ಟೈಲ್, ಅವರ ಸ್ವ್ಯಾಗ್ ಬಿಗ್ ಬಾಸ್ ಶೋನ ಯು ಎಸ್ ಪಿ ಆಗಿರುತ್ತೆ.
Let's welcome Mallamma.
ಹೀಗಾಗಿ friends, Bigg Boss Kannada season ಹನ್ನೆರಡರಲ್ಲಿ ಒಟ್ಟು ಹತ್ತೊಂಬತ್ತು ಸ್ಪರ್ಧಿಗಳು,
Bigg Boss ಬಗ್ಗೆ ಏನ್ ಗೊತ್ತೇಳಿ ಒಲಿ?
ಬಿಗ್ ಬಾಸ್ ರೀ, ಅಲ್ಲೇನು ಆಟ ಆಡೋದು ರೀ?
ಪ್ರತಿಯೊಬ್ಬರಿಗೂ ತಮ್ಮದೇ ಆದ ವ್ಯಕ್ತಿತ್ವ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು?
ಹೋಗಿ ಏನು ಜಗಳ.
ಕಮೆಂಟ್ನಲ್ಲಿ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಅಪ್ಡೇಟ್ಸ್ ಎಲ್ಲವೂ ಇಲ್ಲಿ ಸಿಗುತ್ತೆ. ಮುಂದಿನ ಎಪಿಸೋಡ್ ರಿವ್ಯೂ ಜೊತೆ ಮತ್ತೆ ಭೇಟಿಯಾಗೋಣ.
ಬಾಳು ಎಂಬುದೇ ಹೋರಾಟ, ದಾರಿ ಕಾಣದ ಅಲೆದಾಟ, ನಿತ್ಯವೂ ಇಲ್ಲಿದೆ ಸಾವಿರ ಹೊಡೆದಾಟ.